ಹನುಮಂತನು ಅತ್ಯಂತ ಶಕ್ತಿಶಾಲಿ ಪರಾಕ್ರಮಿ ದೇವನೆಂದು ಪೂಜಿಸಲಾಗುತ್ತೆ. ಹನುಮಂತನು ವಾಯುದೇವನಾದ ಪವನ ಮತ್ತು ಅಂಜನಿಯ ಮಗ. ಹನುಮಂತನು ದುಷ್ಟ ಶಕ್ತಿಗಳ ವಿರುದ್ಧ ಹೋರಾಡಲು ವಿವಿಧ ಅವತಾರಗಳನ್ನು ತೆಗೆದುಕೊಂಡಿದ್ದಾನೆ. ಹನುಮಂತನ ವಿವಿಧ ಅವತಾರಗಳಿಗೆ ತಕ್ಕಂತೆ ಅವನ ಹೆಸರು ಬದಲಾಗುತ್ತೆ. ಹನುಮಂತನ ವಿವಿಧ ಅವತಾರಗಳು ಯಾವುವು, ಹನುಮಂತನ ವಿವಿಧ ಅವತಾರಗಳ ಮಹತ್ವವೇನು, ಬನ್ನಿ ತಿಳ್ಕೋಣ. ಹನುಮಂತನ ವಿಗ್ರಹವನ್ನ ನಾವು ಹೆಚ್ಚಾಗಿ ಕೆಂಪು ಬಣ್ಣದಲ್ಲಿ ಮತ್ತು ಕೆಲವೊಮ್ಮೆ ಕಪ್ಪು ಬಣ್ಣದಲ್ಲಿ ನೋಡಿರ್ತೇವೆ. ಹನುಮಂತನು ತನ್ನ ದೇಹಕ್ಕೆ ಸಿಂಧೂರವನ್ನ ಲೇಪಿಸಿಕೊಂಡಿರುವುದರಿಂದ ಅವನ ವಿಗ್ರಹವನ್ನ ಕೆಂಪು ಬಣ್ಣದಲ್ಲಿ ಇಡಲಾಗಿದೆ. ಇನ್ನು ಕಪ್ಪು ಬಣ್ಣವು ಶನಿಯ ಪ್ರಭಾವದಿಂದ ಆಗಿರಬಹುದು ಅನ್ನೋ ನಂಬಿಕೆ ಇದೆ. ಹನುಮಂತನು ಕೆಂಪು ಮೈಬಣ್ಣವನ್ನ ಹೊಂದಿರೋ ರುದ್ರನ ಅವತಾರ ಅಥವಾ ಮಗ ಅಂತ ಹೇಳಲಾಗುತ್ತೆ. ಅವನ ಕೆಂಪು ಬಣ್ಣಕ್ಕೆ ಮತ್ತೊಂದು ವಿವರಣೆಯನ್ನ ನೀಡೋ ಕಥೆ ಇದೆ. ಒಮ್ಮೆ ಹನುಮಂತನು ಸೀತೆಯ ಬಳಿ ಹಣೆಗೆ ಸಿಂಧೂರವನ್ನ ಹಚ್ಚಲು ಕಾರಣವೇನೆಂದು ಕೇಳುತ್ತಾನೆ. ಆಗ ಸೀತೆಯು ತನ್ನ ಪತಿಯ ದೀರ್ಘಾಯುಷ್ಯಕ್ಕಾಗಿ ನಾನು ಹಣೆಗೆ ಸಿಂಧೂರವನ್ನ ಇಟ್ಟುಕೊಳ್ಳುತ್ತೇನೆಂದು ಹೇಳುತ್ತಾಳೆ. ಹನುಮಂತನಿಗೆ ರಾಮನ ಮೇಲೆ ಅಪಾರ ಪ್ರೀತಿ ಭಕ್ತಿ ಇರೋ ಕಾರಣ ಅವನು ರಾಮನ ಒಳಿತಿಗಾಗಿ ಸಿಂಧೂರವನ್ನ ತಮ್ಮ ಮೈತುಂಬ ಹಚ್ಚಿಕೊಳ್ಳುತ್ತಾನೆ. ಇನ್ನೊಂದು ಕತೆ ಹೇಳುವಂತೆ ಹನುಮಂತನು ದ್ರೋಣಗಿರಿ ಬೆಟ್ಟಗಳ ಸಮೇತ ಲಂಕೆಗೆ ಹಾರುತ್ತಿದ್ದಾಗ ಬಾಣವೊಂದು ಬಡಿದು ಅವನ ಕಾಲಿಗೆ ಗಾಯವಾಯಿತು. ಸಿಂಧೂರ ಮತ್ತು ಎಣ್ಣೆಯ ಮಿಶ್ರಣವನ್ನ ಗಾಯಕ್ಕೆ ಹಚ್ಚಿದಾಗ ಅದು ವಾಸಿಯಾಯಿತು. ಹಾಗಾಗಿ ಸಿಂಧೂರ ಮತ್ತು ಎಣ್ಣೆ ಹನುಮಂತನಿಗೆ ಪ್ರಿಯವೆಂದು ಹೇಳಲಾಗುತ್ತೆ. ಬನ್ನಿ ಭಗವಾನ್ ಹನುಮಂತನ ವಿವಿಧ ಅವತಾರಗಳು ಮತ್ತು ಅವುಗಳ ಮಹತ್ವವನ್ನ ತಿಳ್ಕೊಳ್ಳೋಣ. ಹನುಮಂತನ ಎರಡು ಜನಪ್ರಿಯ ರೂಪಗಳೆಂದರೆ ದಾಸ ಮಾರುತಿ ಮತ್ತು ವೀರ ಹನುಮಾನ್ ಅಥವಾ ಧೈರ್ಯಶಾಲಿ. ಸೇವಕ ಅಥವಾ ಮಾರುತಿ ರೂಪದಲ್ಲಿ ಹನುಮಂತನು ರಾಮನ ಮುಂದೆ ಕೈ ಮುಗಿದು ನಮಸ್ಕರಿಸ್ತಾನೆ. ಅವನ ಬಾಲವು ನೆಲಕ್ಕೆ ತಾಗಿಕೊಂಡಿರುತ್ತೆ. ವೀರ ಹನುಮಾನಾಗಿ ಅವನ ನಿಲುವು ಯುದ್ಧಕ್ಕೆ ಸಿದ್ಧವಾದಂತಿರುತ್ತದೆ ಮತ್ತು ಅವನ ಬಾಲವು ನೇರವಾಗಿರುತ್ತೆ. ಅಲ್ಲದೆ ಅವನ ಬಲಗೈ ಅವನ ತಲೆಯ ಕಡೆಗೆ ತಿರುಗಿರುತ್ತದೆ. ಕೆಲವೊಮ್ಮೆ ಒಬ್ಬ ರಾಕ್ಷಸನು ಅವನ ಕಾಲುಗಳ ಕೆಳಗೆ ಪುಡಿ ಪುಡಿ ಮಲಗಿರುವುದನ್ನು ಸಹ ನೋಡಿರಬಹುದು. ದೆವ್ವ, ದುಷ್ಟಶಕ್ತಿ, ದುಷ್ಟ ಕಣ್ಣು, ಮಾಟ ಮಂತ್ರ ಇತ್ಯಾದಿ ಸಮಸ್ಯೆಗಳಿಂದ ಮುಕ್ತಿ ಹೊಂದಲು ಭಕ್ತರು ವೀರ ಹನುಮಂತನನ್ನ ಪೂಜಿಸುತ್ತಾರೆ. ಇನ್ನು ಹನುಮಂತನಿಗೆ ಪಂಚಮುಖಿ ಹನುಮಾನ್ ಎಂಬ ಪಂಚಮುಖ ರೂಪವೂ ಇದೆ. ಹನುಮಂತನ 5 ಮುಖಗಳೆಂದರೆ ಹದ್ದು, ಹಂದಿ, ಕುದುರೆ, ಸಿಂಹ ಮತ್ತು ಮಂಗ ಅಥವಾ ಅವನ ಸ್ವಂತ ಮುಖ ಕಪಿ. ಹನುಮಂತನ ಈ ರೂಪವು 10 ತೋಳುಗಳನ್ನು ಹೊಂದಿದೆ. ಧ್ವಜ, ಕತ್ತಿ, ಮಾನವ ತಲೆ ಮತ್ತು ಇತರ ಆಯುಧಗಳನ್ನು ಹೊಂದಿರುತ್ತೆ. ಅವನು ಕಾವಲು ಕಾಯುತ್ತಾನೆ ಮತ್ತು 5 ದಿಕ್ಕುಗಳನ್ನು ನಿಯಂತ್ರಿಸ್ತಾನೆ: ಉತ್ತರ, ದಕ್ಷಿಣ, ಪೂರ್ವ, ಪಶ್ಚಿಮ ಮತ್ತು ಮೇಲ್ಮುಖ ದಿಕ್ಕು. ಒಮ್ಮೆ ರಾವಣನ ಮಿತ್ರನಾಗಿದ್ದ ಪಾತಾಳದ ರಾಜ ಮಹಿರಾವಣನಿಂದ ಸೆರೆಯಲ್ಲಿದ್ದ ರಾಮ ಮತ್ತು ಲಕ್ಷ್ಮಣರನ್ನ ರಕ್ಷಿಸಲು ಹನುಮಂತನು ಈ ರೂಪವನ್ನು ತೆಗೆದುಕೊಂಡನು. ಮಹಿರಾವಣನನ್ನ ಕೊಲ್ಲಲು ಹನುಮಂತನು ಏಕಕಾಲದಲ್ಲಿ 5 ದೀಪಗಳನ್ನು ನಂದಿಸಬೇಕಿತ್ತು. ಈ ಕಾರಣಕ್ಕಾಗಿ ಅವನು ಪಂಚಮುಖಿ ಹನುಮಂತನ ರೂಪವನ್ನ ಪಡೆದುಕೊಂಡನು. ನೆಕ್ಸ್ಟು ದಕ್ಷಿಣಮುಖಿ ಮಾರುತಿ. ಈ ರೂಪದಲ್ಲಿ ಅವನ ವಿಗ್ರಹದ ಮುಖವು ದಕ್ಷಿಣದ ಕಡೆಗೆ ಇರುತ್ತದೆ. ಆದ್ದರಿಂದ ಹನುಮಂತನ ಈ ರೂಪವನ್ನ ದಕ್ಷಿಣಮುಖಿ ಎಂದು ಕರೆಯಲಾಗುತ್ತೆ. ಇಂತಹ ಹನುಮಾನ್ ವಿಗ್ರಹಗಳನ್ನು ಮುಂಬೈ, ಪುಣೆ, ಔರಂಗಾಬಾದ್ ಹಾಗೂ ಕರ್ನಾಟಕದ ಕೆಲವು ಭಾಗಗಳಲ್ಲಿ ನೋಡಬಹುದು. ಬಲಭಾಗಕ್ಕೆ ಎದುರಾಗಿರೋ ಹನುಮಂತನು ಆಕ್ರಮಣಕಾರಿ ಅಂತ ಹೇಳಲಾಗುತ್ತೆ. ಇದರಲ್ಲಿ ಹನುಮಂತನ ಬಾಲವು ಬಲಕ್ಕೆ ತೋರುತ್ತಿದೆ. ಸಂಕಷ್ಟದ ಶಕ್ತಿಗಳ ಋಣಾತ್ಮಕ ಪರಿಣಾಮಗಳನ್ನು ಜಯಿಸಲು ಜನರು ಈ ಎರಡೂ ರೂಪಗಳನ್ನು ಪೂಜಿಸ್ತಾರೆ. ಗಣೇಶ ಮತ್ತು ಹನುಮಂತರಲ್ಲಿ ಸುಷುಮ್ನಾ ನಾಡಿ ಸದಾ ಕ್ರಿಯಾಶೀಲವಾಗಿರುತ್ತದೆ. ಆದರೆ ಅವರ ರೂಪಗಳು ಬದಲಾದಾಗ ಸ್ವಲ್ಪ ವ್ಯತ್ಯಾಸಗಳು ಕಂಡುಬರುತ್ತದೆ. ಆಗ ಸೂರ್ಯ ಅಥವಾ ಚಂದ್ರನಾಡಿ ಸ್ವಲ್ಪ ಮಟ್ಟಿಗೆ ಕ್ರಿಯಾಶೀಲವಾಗುತ್ತೆ. ನೆಕ್ಸ್ಟ್ ಅರ್ಧ ಗಣೇಶ ಮತ್ತು ಅರ್ಧ ಹನುಮಾನ್. ಅತ್ಯಂತ ಮಹಾಪ್ರಭುವಿನ ವಿಗ್ರಹವನ್ನು ನಾವು ಹನುಮಂತನ ರೂಪವಾಗಿ ನೋಡಬಹುದು. ಇದು ಅರ್ಧ ಹನುಮಾನ್ ಮತ್ತು ಅರ್ಧ ವಿನಾಯಕನ ರೂಪವನ್ನು ಒಳಗೊಂಡಿರುತ್ತೆ. ಚೆನ್ನೈನ ಅಡಾಯರ್ ಮಧ್ಯ ಕೈಲಾಸ ದೇವಾಲಯದಲ್ಲಿ ವಿಗ್ರಹವು ಅರ್ಧ ನಾರೀಶ್ವರ ಮತ್ತು ಶಂಕರನಾರಾಯಣ ಶೈಲಿಯಲ್ಲಿ ಈ ಎರಡೂ ದೇವತೆಗಳ ಸಂಯೋಜನೆಯಾಗಿದೆ. ಅದ್ಯಂತ ಎಂದರೆ ಆರಂಭದಿಂದ ಅಂತ್ಯ. ಗಣೇಶನಿಂದ ಪ್ರಾರಂಭಿಸಿ ಆಂಜನೇಯನೊಂದಿಗೆ ಕೊನೆಗೊಳ್ಳುವುದು ಎಂಬುದನ್ನು ಇದು ಸೂಚಿಸುತ್ತದೆ. ಈ ನೈಸರ್ಗಿಕ ಶಿವಲಿಂಗವನ್ನ ನೋಡೋ ಖುಷಿಯೇ ಅದ್ಭುತ. ನವಗ್ರಹಗಳ ದುಷ್ಪರಿಣಾಮಗಳಿಂದ ಮುಕ್ತಿ ಪಡೆಯಲು ಭಕ್ತರು ಈ ದೇವಾಲಯಕ್ಕೆ ಹೆಚ್ಚಾಗಿ ಭೇಟಿ ನೀಡ್ತಾರೆ. ನವಗ್ರಹಗಳ ಪ್ರಭಾವದಿಂದ ಸಂಪೂರ್ಣವಾಗಿ ಮುಕ್ತರಾದ ಇಬ್ಬರು ದೇವತೆಗಳು ಗಣೇಶ ಮತ್ತು ಹನುಮಂತ ಎಂಬುದು ಹನುಮಂತನ ಈ ಅವತಾರದ ಹಿಂದಿರೋ ಮಹತ್ವವಾಗಿದೆ. ಇದಾಯಿತು ಹನುಮಂತನ ಅವತಾರಗಳ ಕುರಿತಾದಂತಹ ಸುದ್ದಿ. ಈ ಕುರಿತು ನಿಮ್ಮ ಅನಿಸಿಕೆ ಅಭಿಪ್ರಾಯಗಳನ್ನ ತಪ್ಪದೆ ಕಮೆಂಟ್ ಬಾಕ್ಸಲ್ಲಿ ಕಮೆಂಟ್ ಮಾಡಿ ತಿಳಿಸಿ. ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಮ್ಯಾಕ್ಸಿಮಮ್ ಶೇರ್ ಮಾಡಿ. ಧನ್ಯವಾದಗಳು.